ಸಿಎಂ ಬದಲಾವಣೆ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ವರ್ತಿಸಿದ್ದಾರೆ ಅನ್ನೋದು ಕೆಲವರ ಮಾತು. ಇನ್ನು ಸಿದ್ದರಾಮಯ್ಯನವರು ಸಂಪುಟ ಪುನರ್ರಚನೆಯ ಗುಂಗಲ್ಲಿ ರಾಹುಲ್ ಗಾಂಧಿ ಭೇಟಿ ಮಾಡೋಕೆ ಉತ್ಸುಕರಾಗಿದ್ದಾರೆ. ಇತ್ತ DK ಶಿವಕುಮಾರ್ಗೆ ಹೆಚ್ಚುವರಿಯಾಗಿ ಚುನಾವಣಾ ಹೊಣೆಗಾರಿಕೆಯನ್ನು ಕೊಟ್ಟಿದ್ದಾರೆ. ಈ ಮಧ್ಯೆ ಮಹಾರಾಷ್ಟ್ರ ಕಾಂಗ್ರೆಸ್ಗೆ ಒಂದಷ್ಟು ಮುಜುಗರ ಆಗಿದೆ. ಇವೆಲ್ಲವೂ ಸೇರ್ಕೊಂಡಂಗೆ ಒಂದಷ್ಟು ಪ್ರಮುಖವಾದಂಥ ರಾಜಕೀಯ ಬೇರೆ ಬೇರೆ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿದೆ. ಎಲ್ರಿಗೂ ನಮಸ್ಕಾರ, ನಾನು ಶಿವಕುಮಾರ್. ಅರಸು ಅವರ ದೀರ್ಘಾವಧಿ ಸಿಎಂ ದಾಖಲೆ ಬ್ರೇಕ್ ಮಾಡಿದ ಬೆನ್ನಲ್ಲೇ ಬಜೆಟ್ ಮಂಡಿಸೋಕೆ CM Siddaramaiah ಸಿದ್ಧತೆಯನ್ನು ಆರಂಭಿಸಿದ್ದಾರೆ. ಹಾಗೂ ಬಜೆಟ್ ಮಂಡನೆಗೂ ಮುನ್ನವೇ ಸಂಪುಟ ಪುನರ್ರಚನೆ ಮೂಲಕ ತಮ್ಮ ಸ್ಥಾನವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳಲು ಯೋಜಿಸಿದ್ದಾರೆಂದು ಹೇಳಲಾಗ್ತಾ ಇದೆ. ಇದೇ ವಿಷಯದ ಬಗ್ಗೆ ಚರ್ಚಿಸಲು ಜನವರಿ 13ರಂದು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿದ್ದಾರೆ. ಈಗಾಗಲೇ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಜೊತೆ ಈ ವಿಷಯದ ಬಗ್ಗೆ ಚರ್ಚಿಸಿದ್ದಾರಂತೆ. ಒಂದು ವೇಳೆ ಪುನರ್ರಚನೆ ಇಲ್ಲದಿದ್ದರೆ ಕನಿಷ್ಠ 2 ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವ ಮೂಲಕ ಸಂಪುಟ ವಿಸ್ತರಿಸಲು ಸಿದ್ದರಾಮಯ್ಯ ಬಯಸುತ್ತಿದ್ದಾರಂತೆ. ಅಂದ್ರೆ ಈಗ ಪುನರ್ರಚನೆ ಆಗ್ಬಿಟ್ರೆ ಮತ್ತೆ ಸಿಎಂ ಬದಲಾದರೆ ಮತ್ತೆ ಸಂಪುಟ ಹೊಸದಾಗಿ ಪುನರ್ರಚನೆ ಆಗಬೇಕಾಗತ್ತೆ ಅನ್ನೋ ಆ್ಯಂಗಲ್. ಈ ಕಾರಣಕ್ಕೆ ನನಗೆ ಅವಕಾಶ ಆಗದೇ ಇದ್ರೆ ಏನು ಮಾಡೋದು ಅಂತ DK Shivakumar ಅದಕ್ಕೆ ಬಿಲ್ಕುಲ್ ಒಪ್ತಾ ಇಲ್ಲ. ಇನ್ನು ನೀವು ಮುಖ್ಯಮಂತ್ರಿ ಮುಂದುವರಿತಿದ್ದೀರಲ್ಲ, ಮುಂದುವರಿರಿ, ಸಂಪುಟ ಏನು ಅಂತ ಅವರು ಹೋಲ್ಡ್ ಮಾಡ್ದಂಗಿದೆ. ಬಟ್ ರಾಹುಲ್ ಗಾಂಧಿ ಇತ್ಲ ಕಡೆ ಸಿದ್ದರಾಮಯ್ಯ ಅವ್ರನ್ನ ಬದಲಾವಣೆ ಮಾಡೋಕ್ಕಾಗದೆ, ಮುಂದುವರ್ಸೋದ್ರ ಬಗ್ಗೆ ಸ್ಪಷ್ಟನೆ ಕೊಡದೆ ಅಡ್ಗೋಡೆ ಮೇಲೆ ದೀಪ ಇಟ್ಬಿಟ್ಟು ಆಟ ಆಡ್ತಿದೆ. DK Shivakumar ನೋಡ್ಬೇಕು ಹಿಂಗೆ, ಸಿದ್ದರಾಮಯ್ಯ ನೋಡ್ಬೇಕು ಹಿಂಗೆ. ಬಟ್ ಒಂದಷ್ಟು ಜನ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಅವರು ಕೂಡ ಜಾತಕ ಪಕ್ಷಿಯನ್ನು ಕಾಯ್ತಿದ್ದಾರೆ. ಇನ್ನೊಂದು ಕಡೆ ಪಂಚರಾಜ್ಯಗಳ ಚುನಾವಣೆ ಇದೆ. ಕೇರಳ, ತಮಿಳುನಾಡು, ಅಸ್ಸಾಂ, ಪುದುಚೇರಿ ಇದೆಲ್ಲ ಚುನಾವಣೆಗಳಿದೆ. ಈ ಚುನಾವಣೆ ಆದ್ಮೇಲೆ ನಿರ್ಧಾರ ಮಾಡ್ತಾರೆ ಅಂತಿದೆ. ಸೊ ಹಾಗಾಗಿ ನಾಯಕತ್ವ ಬದಲಾವಣೆ ವಿಚಾರ ಇನ್ನೂ ಹೈಕಮಾಂಡ್ ಅಂಗಳದಲ್ಲಿದೆ. ಆದರೆ ಅಭಿಮಾನಿಗಳು ಮಾತ್ರ ಸೈಲೆಂಟ್ ಆಗಿಲ್ಲ. DKಶಿ ಎಲ್ಲೇ ಹೋದರೂ ಘೋಷಣೆಗಳು ಮೊಳಗ್ತಿವೆ, ಮುಂದಿನ ಮುಖ್ಯಮಂತ್ರಿ DK Shivakumar, ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ. ಇವತ್ತು ಕೂಡ ಕೆಪಿಸಿಸಿ ಕಚೇರಿ ಎದುರು ಕೂಡ ಮುಂದಿನ ಮುಖ್ಯಮಂತ್ರಿ DK ಎಂಬ ಘೋಷಣೆಗಳು ಮೊಳಗಿವೆ. ಆದರೆ ಹೈಕಮಾಂಡ್ ಮಾತ್ರ DKಶಿ ಅವರನ್ನ ಅಸ್ಸಾಂ ಚುನಾವಣೆಗೆ ಹಿರಿಯ ವೀಕ್ಷಕರನ್ನಾಗಿ ನೇಮಿಸಿದೆ. ಈ ನಿರ್ಧಾರ ಪಂಚರಾಜ್ಯಗಳ ಚುನಾವಣೆ ಮುಗಿಯೋವರೆಗೂ ಎಲ್ಲದಕ್ಕೂ ವಿರಾಮ ನೀಡುವ ಪರೋಕ್ಷ ಸಂದೇಶ ಅಂತ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. DK Shivakumar ಕೂಡ ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿರುವುದು ಈ ಸಂದೇಶಕ್ಕೆ ಮತ್ತಷ್ಟು ಮಗದಷ್ಟು ಪುಷ್ಟಿ ನೀಡಿದೆ. ಕಾರ್ಯಕರ್ತರಲ್ಲಿ ಹುರುಪಿದ್ರೂ ಹೈಕಮಾಂಡ್ ಮಟ್ಟದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆಗೆ ಹಿಂಜರಿಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. DK Assam ಚುನಾವಣೆ ವೀಕ್ಷಕರಾಗಿರೋ ಕಾರಣ ಅದು ಏಪ್ರಿಲ್ ಮೇ ರಿಸಲ್ಟ್ ಎಲ್ಲ ಬರಬೇಕಲ್ಲ, ಬಜೆಟ್ ಮಂಡಿಸ್ಬಿಡ್ತಾರೆ ಸಿದ್ದರಾಮಯ್ಯವರು ಶಿಸ್ತಾಗೆ. ಅಂದರೆ ಮುಂದಿನ ಬಜೆಟ್ ಮಂಡಿಸೋದು 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರು ಅನ್ನೋದು ಸ್ಪಷ್ಟವಾಗ್ತಾ ಇದೆ ಈ ಬೆಳವಣಿಗೆ ಗಮನಿಸಿದ್ರೆ.
ಹಾಗಾಗಿ ಇದು ಬೀಸೋ ದೊಣ್ಣೆಯಿಂದ ಪಾರಾದರೆ 100 ವರ್ಷ ಆಯುಸು ಅನ್ನೋ ಥರ ಸಿದ್ದರಾಮಯ್ಯನವ್ರಿಗೆ ಮುಂದಿನ 2.5 ವರ್ಷಗಳನ್ನು ಪೂರೈಸೋಕೆ ಈ ಥರದ್ದೇನೋ ಬ್ಯಾಟಿಂಗ್ ಆಗ್ಬೋದೇನೋ ಅಂತ ಗೊತ್ತಿಲ್ಲ. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ನ ನಿಲುವು ಆಗಲೇ ಹೇಳ್ದಂಗೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಿದೆ. ಹಾಗಾಗಿ ಇವ್ರಿಗೂ ಎಲ್ಲಿವರೆಗೆ ಡ್ರೈವ್ ಮಾಡ್ತೀನಿ ಗೊತ್ತಿಲ್ಲ, ಈಗ ಇಳಿಬೇಕೇನೋ ಈಗ ಇಳಿಬೇಕೇನೋ ಅಂತ ಅವರು ಕಂಫರ್ಟ್ ಝೋನಲ್ಲಿ ಅವರಿಲ್ಲ. ನಾನು ಈಗ ಹತ್ತೀನೇನೋ ಈಗ ಹತ್ತಿಸ್ತಾರೇನೋ ಅಂತ DK Shivakumar ಕೂಡ ಅವ್ರದ್ದೊಂದು ಕಾಯ್ದಾಟ ನೋಡಬೇಕು. ಇನ್ನು BJP JDS ವಿಲೀನವಾಗುತ್ತೆ ಯಾವಾಗ ಈ ಥರ ಪ್ರಶ್ನೆಯನ್ನು ಹುಟ್ಟಾಕಿದ್ದಾರೆ KPCC ಅಧ್ಯಕ್ಷರು. ಹೌದು, KPCC ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ DCM DK Shivakumar big bomb ಹಾಕಿದ್ದಾರೆ. ಕುಮಾರಸ್ವಾಮಿ ಅವರ ಧೋರಣೆ ನೋಡ್ತಿದ್ರೆ ಸದ್ಯದಲ್ಲೇ JDS ಪಕ್ಷ ಬಿಜೆಪಿ ಜೊತೆ ವಿಲೀನವಾಗುವ ಸಾಧ್ಯತೆ ಇದೆ ಅಂತ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವಿಲೀನವಾದರೆ ನಮಗೂ ಒಳ್ಳೆಯದು, ನಾವು ನೇರವಾಗಿ ಬಿಜೆಪಿ ಜೊತೆ ಹೋರಾಟ ಮಾಡಬಹುದು, ಆಗ ಆಟಕ್ಕೆ 3 ಪಕ್ಷ, ಲೆಕ್ಕಕ್ಕೆ ಮಾತ್ರ 2 ಪಕ್ಷ ಎಂಬ ಗೊಂದಲ ಇರೋದಿಲ್ಲ ಅಂತ ವ್ಯಂಗ್ಯವಾಡಿದರು. ರಾಜಕೀಯದಲ್ಲಿ ಕುಮಾರಸ್ವಾಮಿ ಅವರಿಗಿಂತ ಹೆಚ್ಚಿನ ಅನುಭವ ಇದೆ, ನಾನು CM ಆಗದೆ ಇರಬಹುದು, ಆದರೆ ಆಡಳಿತ ವಿಚಾರದಲ್ಲಿ ಅವರಿಗಿಂತಲೂ ಅನುಭವ ಹೊಂದಿದ್ದೇನೆ, ಅವರಿಂದ ಕಲಿಯುವ ಅಗತ್ಯ ನನಗಿಲ್ಲ ಅಂತ DK Shivakumar Kumaraswamy ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಹೌದು, DK Shivakumar 85ರಲ್ಲಿ ದೇವೇಗೌಡರ ವಿರುದ್ಧ ಚುನಾವಣೆ ಸ್ಪರ್ಧೆ ಮಾಡಿದ್ರು, 89 MLA ಆದರು, ಮಂತ್ರಿ ಆದರು, 94 ಮತ್ತೆ ಚುನಾವಣೆಯಲ್ಲಿ MLA ಆಗ್ತಾರೆ. ಕುಮಾರಸ್ವಾಮಿ ಅವರು MLA ಆಗೋದು 2004ರಲ್ಲಿ. DK Shivakumar ಅಷ್ಟಕ್ಕಾಗಲೇ 2 ಬಾರಿ ಮಂತ್ರಿ ಆಗೋಗಿರ್ತಾರೆ. 89, 94, 99, 2004ರಲ್ಲಿ ಕುಮಾರಸ್ವಾಮಿ ಅವರು MLA 2003ರಲ್ಲಿ. ಸೊ ಆ ಸಮಯಕ್ಕಾಗಲೇ DK Shivakumar 4ನೇ ಬಾರಿ MLA, Kumaraswamy ಅವರು ಮೊದಲನೇ ಬಾರಿ MLA. ಆದರೆ ಕುಮಾರಸ್ವಾಮಿ ಅವ್ರಿಗೆ ತಾಳ್ಮೆ ಇದೆ, ಪೇಷನ್ಸ್ ಇದೆ. ಬಟ್ ಇಲ್ಲಿ DK Shivakumar straight forward, don't care culture, ಇದ್ರೊಂದು ಹೋದ್ರೊಂದು ಅಂತ ಅಲ್ಲೇ ತಿರ್ಗಟ್ ಕೊಡ್ತಿರ್ತಾರೆ. ಅದನ್ನು ಹೊರತುಪಡಿಸಿದ್ರೆ it's an administration ವಿಷಯ ಬಂದಾಗ ಅವರವ್ರದ್ದೇ ಆದಂಥ ತೂಕ ಇದೆ. ಬಟ್ ನೀವು ನೋಡ್ತಿರೋರು ಗೊತ್ತು ಯಾರಿಗೆ ಎಷ್ಟು ಅನುಭವ, ಯಾರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ. ಸೊ ಮಿಡಲ್ ಕೂಡ ಕೇಳ್ತೀನಿ, ನಿಮ್ಗೇನ ಅನ್ಸುತ್ತೆ, DK Shivakumar ಬೆಸ್ಟಾ, ಕುಮಾರಸ್ವಾಮಿ ಅವ್ರು ಬೆಸ್ಟಾ? ಕಾಮೆಂಟ್ ಮಾಡಿ. ಅಂಡ್ ನೆಕ್ಸ್ಟ್ ಮುಂದಿನ ಸುದ್ದಿ, ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ ಟಿಕೆಟ್. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಕುರಿತು ಸಚಿವ ಜಮೀರ್ ಅಹಮದ್ ಖಾನ್ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯ ಮುಸ್ಲಿಂ ಮತದಾರರಿದ್ದು, ಈ ಉಪಚುನಾವಣೆ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಅಭ್ಯರ್ಥಿಗೆ ಟಿಕೆಟ್ ನೀಡುವ ಕುರಿತು ಚರ್ಚೆ ನಡೆದಿದೆ. ಶಾಮನೂರು ಶಿವಶಂಕರಪ್ಪ ಹಿಂದಿನ ಚುನಾವಣೆ ವೇಳೆ ತಾವು 2023ರ ಚುನಾವಣೆಯನ್ನ ತಮ್ಮ ಕೊನೆಯ ಚುನಾವಣೆ ಅಂತ ಘೋಷಿಸಿದ್ರು. ಮುಂದಿನ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಟಿಕೆಟ್ ನೀಡಿ ಅವರನ್ನ ಗೆಲ್ಲಿಸಿಕೊಂಡು ಬರೋದಾಗಿ ಹೇಳಿದ್ರಂತೆ. ಈ ಬಗ್ಗೆ ಹಲವು ಮುಖಂಡರು ನನಗೆ ವಿಡಿಯೋ ಕ್ಲಿಪ್ ತೋರಿಸಿದ್ದಾರೆ. ಈ ಭರವಸೆಯನ್ನ ಮುಂದಿಟ್ಕೊಂಡು ಅನೇಕರು ನನ್ನನ್ನು ಭೇಟಿ ಮಾಡಿದ್ದಾರೆ. ಆದರೆ ಈ ಕುರಿತು ಅಂತಿಮ ನಿರ್ಧಾರವನ್ನ ಪಕ್ಷದ ಹಿರಿಯ ನಾಯಕರು ಕೈಗೊಳ್ಳಲಿದ್ದಾರೆ ಅಂತ ಜಮೀರ್ ಹೇಳಿದ್ದಾರೆ. ಖಂಡಿತ ಅಹಿಂದನೇ ದೊಡ್ಡ ಶಕ್ತಿ ಕಾಂಗ್ರೆಸ್ಗೆ. ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಒಂದು 60-70 ಲಕ್ಷ ಜನ ಮುಸಲ್ಮಾನರಲ್ಲಿ 60 ಲಕ್ಷ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಅವ್ರಿಗೆ ಸೀಟ್ ಕೊಟ್ಟಿರೋದೇ ಕಡಿಮೆ. ಇಲ್ಲೂ ಕೂಡ 70-80 ಸಾವಿರ ಮುಸ್ಲಿಮ್ಸ್ ಇದ್ದಾರೆ ಈ ಕ್ಷೇತ್ರದಲ್ಲಿ. ಹಾಗೆ ನೋಡಿದ್ರೆ ಈ ಕ್ಷೇತ್ರವನ್ನು ಮೊದಲಿಂದ ಮುಸ್ಲಿಂ ಬಿಟ್ಕೊಡಿ ಅನ್ನೋ ಡಿಮ್ಯಾಂಡ್ ಇತ್ತು, ಕೊಟ್ಟಿರಲಿಲ್ಲ ಇವರು. ಸೊ ಈಗ ಶಾಮನೂರವರೇ ಹೇಳಿದರು ನೆಕ್ಸ್ಟ್ ಚುನಾವಣೆ ಕೊಡ್ತೀವಿ ಅಂತ. ಈಗ ತೆರವಾಗಿದೆ ಅವರ ಇದರಿಂದ ಖಂಡಿತವಾಗಿ ಕೊಡಬೇಕಾಗತ್ತೆ ಅನ್ನೋದು ಮುಸಲ್ಮಾನರ ಡಿಮ್ಯಾಂಡ್. ನಿಜವಾಗಿಯೂ ಕಾಂಗ್ರೆಸ್ 100% ಮುಸ್ಲಿಮರಿಗೆ ಟಿಕೆಟ್ ಕೊಡಬೇಕು ಈ ಜಾಗದಲ್ಲಿ, because ಅದರ ಪಾಪ್ಯುಲೇಷನ್ ಜಾಸ್ತಿ ಇದೆ ಅಲ್ಲಿ. ಕಾಂಗ್ರೆಸ್ಗೆ ಒಂದು ಸೈಡ್ ಓಟ್ ಹಾಕ್ತಾರೆ, 1000 ಓಟಲ್ಲಿ 1000 ಓಟು ಕಾಂಗ್ರೆಸ್ಗೆ, BJP ಒಂದು ಓಟು ಹಾಕಲ್ಲ. ಆ ಮಟ್ಟಿಗೆ ಮುಸಲ್ಮಾನರಿಗೆ ಕಾಂಗ್ರೆಸ್ ಬಗ್ಗೆ ನಿಷ್ಠೆ ಇದೆ, ಕೊಡಬೇಕು ಕಾಂಗ್ರೆಸ್ ಅವರು. ಇನ್ನು BJP ಅವ್ರು ಕೊಡ್ತಾರೇನೋ, ಕಾಂಗ್ರೆಸ್ ಅವರೇ ಕೊಡಬೇಕು. ನೋಡ್ಬೇಕೇನಾಗತ್ತೆ ಅಂತ. ಇನ್ನು ಶಿವಗಂಗಾ ಬಸವರಾಜ್ ವರ್ಸಸ್ ಜಮೀರ್ ಅಹಮದ್ ಖಾನ್. ಸರ್ಕಾರ ಬಂದು 3 ವರ್ಷ ಆಗ್ತಿದ್ರು ಬಡವರಿಗೆ ಮನೆ ಕೊಡ್ಲಾಗ್ತಿಲ್ಲ ಅಂತ ತಮ್ಮದೇ ಪಕ್ಷದ ವಿರುದ್ಧ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ತಿರುಗಿಬಿದ್ದಿದ್ದಾರೆ. ಪರೋಕ್ಷವಾಗಿ ವಸತಿ ಸಚಿವ ಜಮೀರ್ ಅಹಮದ್ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ 100ಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಮನೆ ಕಟ್ಟಲು ತಲಾ 1.25 ಲಕ್ಷ ಸಹಾಯಧನ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಶಿವಗಂಗಾ ಬಸವರಾಜ್ ಹೇಳಿಕೆ ಪಕ್ಷದೊಳಗೆ ಭಾರೀ ಚರ್ಚೆಗೆ ಕಾರಣವಾಗಿದೆ. ಆದರೆ ಈ ಆರೋಪವನ್ನ ಜಮೀರ್ ಅಹಮದ್ ಖಾನ್ ನಿರಾಕರಿಸಿದ್ದಾರೆ. ಸ್ಲಂ ಬೋರ್ಡ್ನ 1,80,000 ಮನೆಗಳು ಸೇರಿ 2,30,000 ಮನೆಗಳನ್ನು ಹಂಚಿಕೆ ಮಾಡಿದ್ದೇವೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 1,50,000 ರಾಜ್ಯದಿಂದ ಸಾಮಾನ್ಯರಿಗೆ 1,25,000, SC STಗೆ 2 ಲಕ್ಷ ನೀಡುತ್ತಿದ್ದೇವೆ. ಈಗಾಗಲೇ 36,789 ಮನೆಗಳನ್ನು ನೀಡಿದ್ದೇವೆ. ಈ ತಿಂಗಳು 42,345 ಮನೆಗಳನ್ನು ಹಂಚಿಕೆ ಮಾಡುತ್ತೇವೆ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹೌದು, ರಾಜ್ಯದಲ್ಲಿ ವಸತಿ ಸಚಿವರಾಗಿ ಜಮೀರ್ ಅಷ್ಟು ಮನೆಗಳನ್ನ ಕೊಡ್ತಾ ಇದ್ದಾರೆ, ಖಂಡಿತ ಸತ್ಯ ಅದು. ಆದರೆ ಕಾಂಗ್ರೆಸ್ಸಲ್ಲಿ ಇನ್ನರ್ ಫೈಟ್ ಶುರುವಾದಂಗಿದೆ. ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯ ಟೀಮು, ಶಿವಗಂಗಾ ಬಸವರಾಜು DK team. ಹಾಗಾಗಿ DK ಟೀಮ್ನವರು ಸಿದ್ದು ಟೀಮ್ ಮೇಲೆ, ಸಿದ್ದು ಟೀಮ್ನವರು DK team ಮೇಲೆ ಈ ಸಂಘರ್ಷ ಕಾಣ್ತಾ ಐತೆ. ಹಾಗಾಗಿ ಯಾಕಂದರೆ ವಸತಿ ಇಲಾಖೆಯಲ್ಲಿ ಅತಿ ಹೆಚ್ಚು ಮನೆಗಳನ್ನ ಕೊಡ್ತಾ ಇರೋದು ಈ ಸ್ವಲ್ಪ ಮೂವ್ ಮಾಡಿರೋದು ಜಮೀರ್, ಅದ್ರಲ್ಲಿ ನೋ ಡೌಟ್. ಬಟ್ ಅವರವ್ರ ನಡುವಿನ ಸಂಘರ್ಷ ಅದು. Pratap Simha versus L Nagendra. ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಬಗ್ಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಬಹಿರಂಗ ಹೇಳಿಕೆ ಬೆನ್ನಲ್ಲೇ ಬಿಜೆಪಿಯ ಮೈಸೂರು ಘಟಕದಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಪ್ರತಾಪ್ ಸಿಂಹ ಹಾಗೂ ಮಾಜಿ ಶಾಸಕ ಅಲಿನಗರ ಬಿಜೆಪಿ ಅಧ್ಯಕ್ಷ ಎಲ್ ನಾಗೇಂದ್ರ ನಡುವೆ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ವಿಚಾರವಾಗಿ ಜಟಾಪಟಿ ಶುರುವಾಗಿದೆ. ಪ್ರತಾಪ್ ಸಿಂಹ ಹೇಳಿಕೆಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ ಎಲ್ ನಾಗೇಂದ್ರ, ಚಾಮರಾಜ ಕ್ಷೇತ್ರದ ಟಿಕೆಟ್ ಯಾರಿಗೆ ಕೊಡಬೇಕು ಎಂಬುದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಈ ಮೂಲಭೂತ ವಿಚಾರ ಅವರಿಗೆ ಗೊತ್ತಿರಬೇಕಿತ್ತು. ಅವರು ಬೇರೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿ, ಅವರು ಬೇರೆ ಊರಿಂದ ಬಂದವರು, ನಾನು ಇದೇ ಊರಿನವನು, ನನ್ನ ಹುಟ್ಟೂರಲ್ಲೇ ನನ್ನ ಹೋರಾಟ ಅಂತ ನಾಗೇಂದ್ರ ಹೇಳಿದ್ದಾರೆ. ಮತ್ತು 2028ರಲ್ಲೂ ಟಿಕೆಟ್ ಸಿಗುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಪ್ರತಾಪ್ ಸಿಂಹ ಹಾಸನದವರು, ನಾಗೇಂದ್ರ ಮೈಸೂರವರು, ಚಾಮರಾಜದ ಮಾಜಿ ಶಾಸಕರು ನಾಗೇಂದ್ರ, ಪ್ರತಾಪ್ ಸಿಂಹ ಮೈಸೂರಿನ ಮಾಜಿ MP. ಅವತ್ತು ಅವರು ಮೈಸೂರು ಬರಲಾಗಿ ಮೈಸೂರು ಮೂಲದ ವಿಜಯಶಂಕರ್ ಟಿಕೆಟ್ ಮಿಸ್ ಆಗಿತ್ತು MPಗೆ.
ಆ ವಿಜಯಶಂಕರ್ ಹಾಸನದಿಂದ ಸ್ಪರ್ಧೆ ಮಾಡಿ ಸೋತ್ರು. ಸೊ ಆ ಕಾರಣಕ್ಕೆ ನಮ್ಮೂರಲ್ಲಿ ನಾವಿದ್ದೀವಿ, ನಮ್ಮೂರು ಬರಬೇಡಿ ಅಂತ ಕೇಳ್ತಾವ್ರೆ. ಜೊತೆಗೆ MP ಆಗಿದ್ದಾಗ ಏನು ಮಾಡಿದ್ದೀರಿ ನೀವು, ನಿಮ್ಮ ಕಾಂಟ್ರಿಬ್ಯೂಷನ್ ಏನು, ನೀವು ಸ್ಟೇಟ್ ಲೀಡರ್ ತಾನೆ, ಹೋಗಿ ಬೇರೆ ಕಡೆಗೆ ಅಂತ ಹೇಳ್ತಾವ್ರೆ. ಈಗ ನಾಗೇಂದ್ರ ಮತ್ತು ಇವ್ರ ನಡುವೆ ಈಗ ಡಾಕ್ಟರ್ ಸುಶ್ರುತ್ ಕೂಡ ಗೌಡ ಕೂಡ ಕೇಳ್ತಾವ್ರೆ, ನನಗೂ ಕೊಡಿ ಅಂತ. ಅಂಡ್ ಮೈಸೂರಲ್ಲೇ BJP ಕಟ್ಟೋರು ಮಾಡಿದವರು ಗಂಡೈಕ್ಳು ಭಾಳ ಅವರೇ, ಅವರೇ ಕೇಳಬೇಕಪ್ಪ. ಇಂಟರ್ನಲ್ ಮ್ಯಾಟ್ರ್, ಟಿಕೆಟ್ ಗುದ್ದಾಟ ಶುರುವಾಗೈತೆ ಈಗಲೇ, ಇನ್ನೂ ಎಲೆಕ್ಷನ್ ಐತೆ 2.25 ವರ್ಷ. ಜನವರಿ 24ಕ್ಕೆ ಹಾಸನದಲ್ಲಿ JDS ಸಮಾವೇಶ. JDS ಜಿಲ್ಲಾ ಘಟಕದ ವತಿಯಿಂದ ಜನವರಿ 24ರಂದು ಹಾಸನದಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲಾಗಿದೆ ಅಂತ ಮಾಜಿ ಶಾಸಕ ಹಾಗೂ JDS ಜಿಲ್ಲಾಧ್ಯಕ್ಷ KS Lingesh ತಿಳಿಸಿದರು. ಹಾಸನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದ ಲಿಂಗೇಶ್ ಅವರು, ಶಾಸಕ HD Revanna ಅಧ್ಯಕ್ಷತೆಯಲ್ಲಿ ಜನವರಿ 24ರಂದು ಮಧ್ಯಾಹ್ನ 1 ಗಂಟೆಗೆ ಸಮಾವೇಶ ಏರ್ಪಡಿಸಲಾಗಿದೆ. ಮಾಜಿ ಪ್ರಧಾನಿ HD ದೇವೇಗೌಡರು, ಕೇಂದ್ರ ಸಚಿವ HD Kumaraswamy ಅವರು ಸೇರಿದಂತೆ ಹಲವು ಪ್ರಮುಖ ನಾಯಕರು ಭಾಗವಹಿಸಲಿದ್ದಾರೆ. 2 ಲಕ್ಷಕ್ಕೂ ಅಧಿಕ ಕಾರ್ಯಕರ್ತರು ಭಾಗಿಯಾಗುವಂತಹ ನಿರೀಕ್ಷೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿದೆ ಅಂತ ತಿಳಿಸಿದರು. 2028ರ ಚುನಾವಣೆಯಲ್ಲಿ ತಮ್ಮ ಭದ್ರಕೋಟೆ ಉಳಿಸಿಕೊಳ್ಳಲು ಈಗಿನಿಂದಲೇ ಸಿದ್ಧತೆಯನ್ನ JDS ಆರಂಭಿಸಿದೆ. 7 ಕ್ಷೇತ್ರ ಬರುತ್ತೆ ಹಾಸನದಲ್ಲಿ. ಆ 7 ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ MLA ಶಿವಲಿಂಗೇಗೌಡರು ಅರಸೀಕೆರೆ, Sakleshpur BJP MLA cement Manju, ಬೇಲೂರಲ್ಲಿ HK Suresh BJP MLA. ಇನ್ನು 4 ಶಾಸಕರು JDS, Arkalgud A ಮಂಜು ಅವರು, ಹೊಳೆನರಸೀಪುರ ರೇವಣ್ಣವರು, ಹಾಸನ ಸ್ವರೂಪ್ ಅವರು, ಶ್ರವಣಬೆಳಗೊಳ ಈಗ ಅಲ್ಲಿ ಬಾಲಕೃಷ್ಣ ಅವರಿದ್ದಾರೆ. ಸೊ ಹಾಗಾಗಿ ಈ ಮೈತ್ರಿ ಮುಂದುವರೆದ್ರೆ ಇವರಿಗೆ 5 ಸೀಟ್ ಸಿಗುತ್ತೆ. ಯಾಕಂದರೆ ಸಕಲೇಶ್ಪುರ BJPಗೆ ಉಳಿಯುತ್ತೆ, ಬೇಲೂರು ಕೂಡ BJPಗೆ ಉಳಿಯುತ್ತೆ. ಇನ್ನು 5 ಸೀಟ್ ಇವ್ರಿಗೆ ಸಿಗುತ್ತೆ. ಬಟ್ ಲೋಕಲ್ ಬಾಡಿ ಮೈತ್ರಿ ಇಲ್ಲ ಅಂತ ದೇವೇಗೌಡರು ಹೇಳಿದರು, ಮಂಡ್ಯದವರು ಬೇಡ ಅಂತ BJPಯವರು ಹೇಳ್ತಾವ್ರೆ. ಸೊ ಇಲ್ಲೂ ಕೂಡ ಮೈತ್ರಿ ಬಗ್ಗೆ ಒಂದಷ್ಟು ಚಕಾರ ಇದೆ. ಮೈತ್ರಿ ಕಂಡ್ರೆ ಉರಿದು ಬೀಳ್ತಾರೆ, ಅದು ಪ್ರೀತಮ್ ಗೌಡನ್ ಕಂಡ್ರೆ ರೇವಣ್ಣವರು, ಪ್ರೀತಮ್ ಗೌಡರು ಕಂಡ್ರೆ ಕನ್ಸಲ್ಲೂ ಬೆಚ್ಚ ಬೀಳ್ತಾರೆ ರೇವಣ್ಣವರು. ಯಾಕೆಂದರೆ ತನ್ನ ಮಗನನ್ನು ಸೋಲ್ಸ್ಬಿಟ್ರಲ್ಲ ಪ್ರೀತಮ್ ಗೌಡ ಅಂತ ಸಿಟ್ಟಿದೆ. ಪ್ರೀತಮ್ ಗೌಡ್ರಿಗೂ ಸಿಟ್ಟಿದೆ ದೇವೇಗೌಡರು ಮನೆಯವ್ರು ಕಂಡ್ರೆ. ಸೊ ಹಾಗಾಗಿ ಹಾಸನದ ಈ JDS ಸಮಾವೇಶ ಏನು ಸಂದೇಶ ಕೊಡ್ತಾರೆ ಅಂತ ನೋಡಬೇಕು. ಯಾಕೆಂದರೆ ಹಾಸನದ JDSಗೆ ಶತ್ರು ಕಾಂಗ್ರೆಸ್ಗಿಂತ BJPನೇ. ಆದರೆ ರೇವಣ್ಣ ಹೇಳಿದರು ಹಾಸನದಲ್ಲಿ BJP ಲೆಕ್ಕಕ್ಕೆಲ್ಲ ನಮ್ಮದು ಕಾಂಗ್ರೆಸ್ ಅಂತ. ಹೌದು, Holenarasipura Congress versus JDS, Shravanabelagola Congress versus JDS, Arkalgud Congress versus JDS, Arsikere Congress versus JDS. ಆದರೆ ಹಾಸನ ವಿಧಾನಸಭಾ ಕ್ಷೇತ್ರ BJP versus JDS, Sakleshpur JDS versus BJP, Belur JDS versus BJP, Congress ಕೂಡ ಇದೆ.
ಹಾಗಾಗಿ ರೇವಣ್ಣ ಅವರು ನಮ್ಮ ಲೆಕ್ಕಕ್ಕೆಲ್ಲ BJP ಅಂತಾರೆ. ಬಟ್ BJP ಕಾಂಗ್ರೆಸ್ಗಿಂತ ಹೆಚ್ಚು ಸ್ಟ್ರಾಂಗ್ ಆಗಿದೆ. ವಿನ್ನಬಲ್ ಚಾನ್ಸಸ್ BJPಗೆ ಜಾಸ್ತಿ ಇದೆ ಕಾಂಗ್ರೆಸ್ಗಿಂತ. ಹಾಗಾಗಿ ರೇವಣ್ಣ ಅವ್ರಿಗೆ BJP ಮೇಲೆ ಭಾಳ ಸಿಟ್ಟು, ಈ ಕಾಂಗ್ರೆಸ್ BJP ಅವ್ರು ಸೇರ್ಕೊಂಡು ಮಗನ್ ಸೋಲ್ಸ್ಬಿಟ್ರಲ್ಲ ಅಂತ. ಹಾಗಾಗಿ ಏನು ಮಾತಾಡ್ತಾರೆ ನೋಡ್ಬೇಕಲ್ಲಿ, ಮುಂದೆ ಬರ್ತಾವ ಮಾತುಗಳು. ಪ್ರೀತಮ್ ಗೌಡನ ವಿರುದ್ಧ ಕೆಂಡ ಕಾರ್ತಾರೆ. ಅರೆ ಪ್ರೀತಮ್ ಗೌಡ ಅವ್ರದೇ ಬ್ರ್ಯಾಂಡ್ PG Preetham Gowda ಹೋಗ್ತಾವ್ರೆ. ಮೈತ್ರಿ ಇದ್ರೆ ಒಂದು, ಹೋದ್ರೆ ಒಂದು ಅಂತ ನೋಡ್ಬೇಕೇನಾಗತ್ತೆ ಅಂತ. 12 ಕಾಂಗ್ರೆಸ್ ಕೌನ್ಸಿಲರ್ಗಳು ಬಿಜೆಪಿ ತೆಕ್ಕೆಗೆ. ಮಹಾರಾಷ್ಟ್ರದ ಅಂಬರ್ನಾಥ್ನಲ್ಲಿ ಬದಲಾವಣೆ ಪರ್ವ ಶುರುವಾಗಿದೆ. ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ನಿಂದ ಅಮಾನತುಗೊಂಡಿದ್ದ 12 ಕಾಂಗ್ರೆಸ್ ಕೌನ್ಸಿಲರ್ಗಳು ಬಿಜೆಪಿ ಪಕ್ಷವನ್ನು ಸೇರಿದ್ದಾರೆ. ಕೌನ್ಸಿಲರ್ಗಳು ಬಿಜೆಪಿ ಸೇರುತ್ತಾರೆ ಎಂದು ನಿನ್ನೆ ತಡರಾತ್ರಿಯಷ್ಟೇ ಬಿಜೆಪಿ ರಾಜ್ಯಾಧ್ಯಕ್ಷ ರವೀಂದ್ರ ಚವ್ಹಾಣ್ ಘೋಷಣೆ ಮಾಡಿದರು ಮತ್ತು ಈ ಕ್ರಮವು ಅಧಿಕಾರಕ್ಕಾಗಿ ಅಲ್ಲ, ಅಭಿವೃದ್ಧಿಗಾಗಿ ಅಂತ ಸ್ಪಷ್ಟನೆ ಕೊಟ್ಟಿದ್ರು. ಇನ್ನು ಡಿಸೆಂಬರ್ 20ರಂದು ನಡೆದ ಸ್ಥಳೀಯ ಸಂಸ್ಥೆ ಚುನಾವಣೆ ನಂತರ ಕಾಂಗ್ರೆಸ್ನೊಂದಿಗೆ ಬಿಜೆಪಿ ಅಂಬರ್ನಾಥ್ ವಿಕಾಸ್ ಅಗಾಡಿ ಬ್ಯಾನರ್ ಅಡಿಯಲ್ಲಿ ಮೈತ್ರಿ ಮಾಡಿಕೊಂಡಿತ್ತು. ಅಂಬರ್ನಾಥ್ ಮುನ್ಸಿಪಲ್ ಕೌನ್ಸಿಲ್ನಲ್ಲಿ ಅಧಿಕಾರ ಹಿಡಿದಿತ್ತು ಮತ್ತು ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದ ಶಿವಸೇನೆಯನ್ನ ಹೊರಗಿಟ್ಟು ಬಿಜೆಪಿ ಅಲ್ಲಿ ಒಂದು ಅಧಿಕಾರ, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಸೊ ಹಾಗಾಗಿ ಮೇಲ್ಗಡೆ ಇವರೇ NCP, BJP, Congress ಇವರೆಲ್ಲ ಒಂದಾಗ್ತಾರೆ. ಇನ್ನು ನಾವ್ಯಾಕೆ ಆಗ್ಬಾರ್ದು ಅಂತ ಲೋಕಲ್ ಬಾಡಿ ಶುರುವಾಗಿದೆ. ಏನೂ ಮಾಡೋಕ್ಕಾಗಲ್ಲ, ಮೇಲ್ಗಡೆ ಅವ್ರು ಹಾಕೊಟ್ಟಂಥ ಮಾರ್ಗದಲ್ಲಿ ಕೆಳಗಡೆ ಅವ್ರು ನಡೀತಾರೆ. ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ I drama. ರಾಜಕೀಯ ಸಲಹಾ ಸಂಸ್ಥೆ ಐಪ್ಯಾಕ್ ಮತ್ತು ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿಗೆ ಸಂಬಂಧಿಸಿದ ಸ್ಥಳಗಳಲ್ಲಿ ಇಡಿ ದಾಳಿ ನಡೆಸಿತ್ತು. ಸುದ್ದಿ ಗೊತ್ತಾಗ್ತಿದ್ದಂತೆ ಕೋಲ್ಕತ್ತಾದ ಐಪ್ಯಾಕ್ ಕಚೇರಿಗೆ ದೌಡಾಯಿಸಿದ್ದ ಮಮತಾ ಬ್ಯಾನರ್ಜಿ ಅವರು ಪ್ರಮುಖ ಮಾಹಿತಿಯುಳ್ಳ ಫೈಲ್ ಮತ್ತು ಹಾರ್ಡ್ ಡಿಸ್ಕ್ ಅನ್ನು ಹೊತ್ತೊಯ್ದಿದ್ದಾರೆ. ಹಸಿರು ಬಣ್ಣದ ಕಡತ ಹಿಡಿದು ಹೊರಬಂದಿದ್ದು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಇದೀಗ ಈ ವಿಚಾರ ಹೈಕೋರ್ಟ್ ಮೆಟ್ಟಿಲೇರಿದೆ. ಇಡಿ ಮತ್ತು ಐಪ್ಯಾಕ್ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಬಂಗಾಳ ಕಲ್ಲಿದ್ದಲು ಗಣಿಗಾರಿಕೆ ಹಗರಣ ಸಂಬಂಧ ದಾಳಿ ನಡೆಸಿರುವುದಾಗಿ ಇಡಿ ಹೇಳಿಕೊಂಡಿದೆ. ದಾಳಿ ಸಮಯದಲ್ಲಿ ಭೌತಿಕ ದಾಖಲೆಗಳು ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಬಲವಂತವಾಗಿ ತೆಗೆದುಕೊಂಡು ಹೋಗಿದ್ದಾರೆಂದು ಆರೋಪಿಸಿದೆ. ಬಂಗಾಳದಲ್ಲಿ ಇದು ನಿಲ್ಲಲ್ಲ, ಈಗ ಸ್ಟಾರ್ಟಿಂಗು, ಮುಂದೈತೆ ಮಾರಿ ಹಬ್ಬ, ಇನ್ನೂ ಕಿತ್ತಾಡ್ಕೊಂಡು ಬಟ್ಟೆ ಹರ್ಕೋತಾರೆ ಇವರೆಲ್ಲ. ಕಾಂಗ್ರೆಸ್ ನಗಣ್ಯ, ಕಮ್ಯುನಿಸ್ಟ್ ಪಾರ್ಟಿ ನಗಣ್ಯ. ವೆಸ್ಟ್ ಬೆಂಗಾಲ್ ಕಮ್ಯುನಿಸ್ಟ್ ಪಾರ್ಟಿ ದೀರ್ಘಕಾಲ ಆಳ್ವಿಕೆ ನಡೆಸೋರು ಜ್ಯೋತಿ ಬಸು, ಬುದ್ಧದೇವ್ ಭಟ್ಟಾಚಾರ್ಯ ಅವರೆಲ್ಲರೂ 25 ವರ್ಷ ನಾನ್ ಸ್ಟಾಪ್ ಅಧಿಕಾರ ಅವ್ರಿಗೆ, 25-30 ವರ್ಷ. ಬಟ್ ಮಮತಾ ಬ್ಯಾನರ್ಜಿ ಅಧಿಕಾರಕ್ಕೆ ಬಂದರು. ಈ ಹಿಂದೆ ಮಮತಾ ಬ್ಯಾನರ್ಜಿ BJP ಜೊತೆ ಇದ್ರು, ಈಗ BJP versus TMC. ಹಿಂದೆ ಇಲ್ಲಿ ಆಳ್ವಿಕೆ ಮಾಡಿದಂಥ ಕಾಂಗ್ರೆಸ್, ಕಮ್ಯುನಿಸ್ಟ್ ಪಾರ್ಟಿ 7 ಹೆಸರಿಲ್ದಂಗೆ ಆಗ್ಬಿಟ್ರು ವೆಸ್ಟ್ ಬೆಂಗಾಲಲ್ಲಿ. ಮಮತಾ ಬ್ಯಾನರ್ಜಿಗೆ ಟಫ್ ಟೈಮ್ ಇದು, ನೋಡಬೇಕು.
ಚೀನಾ ಪಾಕ್ ಸ್ನೇಹಕ್ಕೆ ಟ್ರಂಪ್ ಹುಳಿ. ಆಪರೇಷನ್ ಸಿಂಧೂರ್ ಬಳಿಕ ಅಮೆರಿಕಾಗೆ ಪಾಕಿಸ್ತಾನ ಭಾರಿ ಹತ್ತಿರವಾಗಿದೆ. ಆದರೆ ತನ್ನ ಆಲ್ ವೆದರ್ ಫ್ರೆಂಡ್ ಚೀನಾವನ್ನೇ ಮರ್ತುಬಿಟ್ಟಿದೆ. ತನಗಿಂತಲೂ ಹೆಚ್ಚು ಟ್ರಂಪ್ಗೆ ಪ್ರಾಮುಖ್ಯತೆ ಕೊಡ್ತಿರುವುದು ಚೀನಾ ಕಣ್ಣು ಕೆಂಪಗಾಗಿಸಿದೆ. ಸತತ ಒಂದು ವರ್ಷದಿಂದ ತಾಳ್ಮೆಯಿಂದ ನೋಡುತ್ತಿದ್ದ ಚೀನಾ ಖಡಕ್ ವಾರ್ನಿಂಗ್ ರವಾನಿಸಿದೆ. ಬೀಜಿಂಗ್ನಲ್ಲಿ ನಡೆದ ಪಾಕಿಸ್ತಾನ ಚೀನಾ ವಿದೇಶಾಂಗ ಮಂತ್ರಿಗಳ 7ನೇ ತಂತ್ರಾತ್ಮಕ ಸಭೆಯಲ್ಲಿ ಪಾಕ್ ಕಾರ್ಯಶೈಲಿಯ ಮೇಲೆ ಚೀನಾ ಅಧಿಕಾರಿಗಳು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಭಾರೀ ಹೂಡಿಕೆ ಮಾಡಿದ್ದ CPEF ಯೋಜನೆಗಳು ಇನ್ನೂ ಪೂರ್ಣಗೊಳ್ಳದಿರೋದ್ರಿಂದ ಇದು ನಮಗೆ ನಷ್ಟ ಆಗಿದೆ ಅಂತ ಆ ಘಟನೆಯನ್ನು ಕಾಣಿಸಿದೆ. ಚೀನಾದ ಹೂಡಿಕೆ ವ್ಯರ್ಥವಾಗುತ್ತಿದ್ದು ನಿರೀಕ್ಷಿತ ಆರ್ಥಿಕ ಲಾಭ ಸಿಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದರೆ ಮುಂದಿನ ಹೂಡಿಕೆ ಅಪಾಯದಲ್ಲಿರುತ್ತದೆ ಅಂತ ಚೀನಾ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ. ಎಲ್ಲ ಬೆನಿಫಿಟ್ ಏನೈತೆ ನೋಡ್ತಾ ಹೋಗ್ತಿರ್ತಾರೆ. ಪಾಕಿಸ್ತಾನ ಡೈಲಿ ಭಿಕ್ಷೆ ಬಿಡಬೇಕು, ಇವತ್ತು ಚೀನಾ, ನಾಳೆ ಅಮೇರಿಕಾ, ನಾಳೆ ಮತ್ತೊಂದು ಅಂತ ಹೋಗ್ತಿರ್ತಾರೆ. ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. We are proud. ನಮ್ಮ ಸ್ವಲ್ಪ ನಾವು ನಮ್ಮ ನಮ್ಮ ಅದು ಬಸ್ಸಲ್ಲಿ ಏನೋ ಹೋಗ್ತಾ ಇದ್ದೀವಿ. ಏನು ಹೇಳ್ತೀರಿ ಈ ಬಗ್ಗೆ? CM ಬದಲಾಗ್ತಾರಾ ಆಗಲ್ವಾ? Karnataka TV WhatsApp ಚಾನಲಲ್ಲಿ ಪೋಲ್ ಕ್ರಿಯೇಟ್ ಆಗಿದೆ, ಹೋಗಿ ತಾವು ತಮ್ಮ ಓಟನ್ನು ಹಾಕ್ಬೋದು. ಇಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಯೂಟ್ಯೂಬಲ್ಲಿ ನಾವು ಆ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಫೇಸ್ಬುಕ್ಕಲ್ಲಿ ಕೂಡ ಲಿಂಕ್ ಹಾಕಿರ್ತೀವಿ. ವೋಟ್ ಮಾಡಿ ಅಂತ ಹೇಳ್ತಾ ನನ್ನ ನ್ಯೂಸನ್ನು ಮುಗಿಸ್ತೇನೆ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.